ಎಂಟುನೂರ ಇಪ್ಪತ್ತು, ಸುಮಾರು ಮೂವತ್ತೆರಡು ವರ್ಷಗಳ ಕಾಲ ಮಾತ್ರ ಬದುಕಿದ್ರು. ಆದರೆ ಮೂವತ್ತು ಭೂಮಿಯ ಭಾರತದಲ್ಲಿ ಆಧ್ಯಾತ್ಮಿಕ ಎಲ್ಲಿವರೆಗೂ ಇರುತ್ತದೋ ಅಲ್ಲಿವರೆಗೂ ನೆನಪಿಡಬಲ್ಲಂಥ ಮಹಾನ್ ಆಧ್ಯಾತ್ಮವಾದಿ ಯಾರು ಅಂತ ಬಂದರೆ ಶಂಕರಾಚಾರ್ಯನವರು. ಶಂಕರಾಚಾರ್ಯನವರು ಚಿಕ್ಕಮಗಳೂರು ಜಿಲ್ಲೆಗೆ ಏನು ನೆಂಟಿದೆ ಅಂತ ಬಂದರೆ ಚಿಕ್ಕಮಗಳೂರಿನ ಒಂದು ಶೃಂಗೇರಿಯ ಶಾರದಾ ಪೀಠವನ್ನು ಸ್ಥಾಪನೆ ಮಾಡಿದ್ದು ಕೂಡ ಶಂಕರಾಚಾರ್ಯನವರು. ಶಂಕರಾಚಾರ್ಯನವರು ಜನ್ಮಸ್ಥಳ ಕೇರಳದ ಕಾಲಡಿಯಲ್ಲಿ ಜನನವಾಗ್ತಾರೆ. ತಂದೆ ಶಿವಗುರು, ತಾಯಿ ಆರ್ಯಂಬ ಅಂತಕ್ಕಂಥವ್ರು. ಗುರು ಗುರು ಶ್ರೀ ಗೋವಿಂದ ಭಗವತ್ಪಾದರು ಅಂತಕ್ಕಂಥವ್ರು. ಇವರು ಬರೆದಂಥ ಕೃತಿಗಳು ಸಂಸ್ಕೃತ ಭಾಷೆಯಲ್ಲಿ ಆನಂದ ಲಹರಿ, ಶಿವಾನಂದ ಲಹರಿ, ಸೌಂದರ್ಯ ಲಹರಿ, ಭಜಗೋವಿಂದಂ, ವಿವೇಕ ಚೂಡಾಮಣಿ ಅಂತಕ್ಕಂತಹ ಅತ್ಯಂತ ಪ್ರಸಿದ್ಧವಾದಂಥ ಕೃತಿಗಳು ಇವತ್ತು ಕೂಡ ಜನಪ್ರಿಯವಾಗಿವೆ. ಇವೆಲ್ಲ ಕೃತಿಗಳು ರಚಿಸಲ್ಪಟ್ಟಿದ್ದು ಶಂಕರಾಚಾರ್ಯನಿಂದ. ಶಂಕರಾಚಾರ್ಯನವರಿಗೆ ಬಿರುದಿದೆ, ಷಣ್ಮತ ಸ್ಥಾಪನಾಚಾರ್ಯ ಅಂತಕ್ಕಂಥ ಬಿರುದು ಕೂಡ ಶಂಕರಾಚಾರ್ಯನವರು ಹೊಂದಿದ್ದಾರೆ. ಶಂಕರಾಚಾರ್ಯನವರು ಪ್ರತಿಪಾದಿಸಿದಂಥ ಸಿದ್ಧಾಂತ ಅದ್ವೈತ ಸಿದ್ಧಾಂತ. ಬ್ರಹ್ಮ ಸತ್ಯ, ಜಗತ್ತೆಲ್ಲವೂ ಕೂಡ ಮಿಥ್ಯ ಅಂತ ಹೇಳ್ತಾರೆ. ಅಹಂ ಬ್ರಹ್ಮಾಸ್ಮಿ, ಜಗತ್ತಿನಲ್ಲಿ ನಾನು ಮತ್ತು ನನ್ನದು ಎಂಬುದು ಮಾಯೆಯಿಂದ ಆವರಿಸಿದೆ. ಇದನ್ನು ಮಾಯವಾದ ಪ್ರತಿಷ್ಠಾಪನಾಚಾರ್ಯ ಅಂತಕ್ಕಂಥ ಬಿರುದಿನಿಂದನೂ ಕೂಡ ಕರೀತಾರೆ. ಯಾರನ್ನ ಅಂತ ಬಂದ್ರೆ ಶಂಕರಾಚಾರ್ಯನನ್ನ. ಶಂಕರಾಚಾರ್ಯನವರು ಪ್ರತಿಪಾದಿಸಿದಂಥ ಸಿದ್ಧಾಂತ ಅದ್ವೈತ ಸಿದ್ಧಾಂತ. ಈ ಕೆ ಪಿ ಎಸ್ ಸಿ ಮತ್ತು ಪೊಲೀಸ್ ಎಕ್ಸಾಮ್ಗಳಲ್ಲಿ ಅಂತ ಬಂದ್ರೆ ಪದೇ ಪದೇ ಪ್ರಶ್ನೆಯನ್ನ ಕೇಳ್ತಾರೆ. ಶಂಕರಾಚಾರ್ಯನವರು ಪ್ರತಿಪಾದಿಸಿದಂಥ ಸಿದ್ಧಾಂತ ಅದ್ವೈತ ಸಿದ್ಧಾಂತ, ರಾಮಾನುಜನಾಚಾರ್ಯನವರು ಪ್ರತಿಪಾದಿಸಿದಂಥ ಸಿದ್ಧಾಂತ ವಿಶಿಷ್ಟಾದ್ವೈತ, ಮಧ್ವಾಚಾರ್ಯನವರು ಪ್ರತಿಪಾದಿಸಿದಂಥ ಸಿದ್ಧಾಂತ ದ್ವೈತ ಸಿದ್ಧಾಂತ, ಬಸವಣ್ಣನವರು ಪ್ರತಿಪಾದಿಸಿದಂಥ ಸಿದ್ಧಾಂತ ಶಕ್ತಿ ವಿಶಿಷ್ಟಾದ್ವೈತ, ವಲ್ಲಭಾಚಾರ್ಯ ಪ್ರತಿಪಾದಿಸಿದಂಥ ಸಿದ್ಧಾಂತ ಶುದ್ಧ ದ್ವೈತ, ನಿಂಬಾರಕಾಚಾರ್ಯನವರು ಪ್ರತಿಪಾದಿಸಿದಂಥ ಸಿದ್ಧಾಂತ ದ್ವೈತ ದ್ವೈತ ಅಂತಕ್ಕಂಥದ್ದು. ಶಂಕರಾಚಾರ್ಯನವರು ಕೇವಲ ಮೂವತ್ತೆರಡು ವರ್ಷ ಬದುಕಿದ್ರು ಕೂಡ ಈ ಸೂರ್ಯಚಂದ್ರ ಇರುವರೆಗೂ ಕೂಡ ಏನಂತ ಬಂದ್ರೆ ನೆನಪಿರಲ್ಲ ನೆನಪಿರಬಲ್ಲಂತ ಮಹಾನ್ ಒಬ್ಬ ಸಂತ, ಮಹಾನ್ ಅಂದ್ರೆ ಈ ಶಂಕರಾಚಾರ್ಯನವರು. ಇವತ್ತು ಭಾರತದ ದಕ್ಷಿಣದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ತುಂಗಾ ನದಿಯ ತೀರದಲ್ಲಿ ಕಂಡುಬರುವಂತಹ ಶೃಂಗೇರಿಯಲ್ಲಿ ಶಾರದಾ ಪೀಠವನ್ನು ಸ್ಥಾಪನೆ ಮಾಡ್ತಾರೆ. ಉತ್ತರದಲ್ಲಿ ಉತ್ತರಾಖಂಡದಲ್ಲಿ ಬದ್ರಿನಾಥ, ಉತ್ತರಾಖಂಡದ ಬದ್ರಿನಾಥದಲ್ಲಿ ಜ್ಯೋತಿರ್ಮಠವನ್ನು ಸ್ಥಾಪನೆ ಮಾಡ್ತಾರೆ. ಪೂರ್ವದಲ್ಲಿ ಇವತ್ತಿನ ಒಡಿಸ್ಸಾದ ಪುರಿ ಗೋವರ್ಧನ ಪೀಠವನ್ನು ಸ್ಥಾಪನೆ ಮಾಡ್ತಾರೆ. ಪಶ್ಚಿಮದಲ್ಲಿ ಗುಜರಾತ್ ರಾಜ್ಯದ ದ್ವಾರಕದಲ್ಲಿ ಕಾಳಿಕಾ ಪೀಠವನ್ನು ಸ್ಥಾಪನೆ ಮಾಡ್ತಾರೆ. ಕಂಚಿಯಲ್ಲಿ ಇನ್ನೊಂದು ಮಠ ಇದೆ, ಕಾಳಿಕಾ ಪೀಠವನ್ನು ಸ್ಥಾಪನೆ ಮಾಡಿದ್ದು ಕೂಡ ಶಂಕರಾಚಾರ್ಯನವರು. ಶಂಕರಾಚಾರ್ಯನವರು ಇವರ ಬೋಧನೆಗಳು ನೋಡುವುದಾದ್ರೆ ಅಹಂ ಬ್ರಹ್ಮಾಸ್ಮಿ, ಜಗತ್ತು ಒಂದು ಮಾಯೆಯಿಂದ ಆವರಿಸಿದೆ ಅಂತ ಹೇಳ್ತಾರೆ. ಕೇವಲ ಮೂವತ್ತೆರಡು ವರ್ಷಗಳಲ್ಲಿ ಕನ್ಯಾಕುಮಾರಿನಿಂದ ಕಾಶ್ಮೀರವರೆಗೆ ಕಾಲ್ನಡಿಗೆಯಲ್ಲಿ ಸಂಚರಿಸ್ತಾರೆ. ನೇಪಾಳದ ಕಠ್ಮಂಡುನಲ್ಲಿನೂ ಕೂಡ ಪಶುಪತಿ ದೇವಾಲಯವನ್ನು ಇವತ್ತು ಕೂಡ ನೇಪಾಳದ ಕಠ್ಮಂಡುನಲ್ಲಿ ಕಂಡುಬರುವಂತಹ ಪಶುಪತಿ ದೇವಾಲಯವನ್ನು ನಿರ್ಮಿಸಿದ್ದು ಕೂಡ ಶಂಕರಾಚಾರ್ಯನವರು.
ಬೌದ್ಧ ಧರ್ಮದಲ್ಲಿ ಮಾಯವಾದ ಪರಿಕಲ್ಪನೆಯನ್ನ ತಮ್ಮ ತಾತ್ವಿಕತೆಯ ಪ್ರತಿಪಾದನೆಗಾಗಿ ಬಳಸಿಕೊಂಡ್ರು ಅಂತಕ್ಕಂಥ ಒಂದೇ ಒಂದು ಕಾರಣದಿಂದ ಶಂಕರಾಚಾರ್ಯನವರನ್ನ ಪ್ರಚನ್ನ ಬೌದ್ಧರೆಂಬ ಟೀಕೆಗೆ ಒಳಗಾಗಿದ್ದಾರೆ. ಶಂಕರಾಚಾರ್ಯನವರು ಹೇಳ್ತಾರೆ, ಮುಕ್ತಿಯನ್ನ ಪಡೆಯಲು ಇವರು ಶಂಕರಾಚಾರ್ಯನವರು ಹೇಳಿದಂಥ ಮಾರ್ಗಗಳು ಭಕ್ತಿ, ಜ್ಞಾನ, ಕರ್ಮ. ಇದರಲ್ಲಿ ಅತ್ಯಂತ ಬಹುಮುಖ್ಯವಾಗಿದಂತಹ ಮಾರ್ಗ ಯಾವುದು ಅಂತ ಬಂದ್ರೆ ಜ್ಞಾನದ ಮಾರ್ಗವನ್ನು ಅನುಸರಿಸಬೇಕು ಅಂತ ಶಂಕರಾಚಾರ್ಯನವರು ಪ್ರತಿಪಾದಿಸ್ತಾರೆ. ಇಂಥೊಬ್ಬ ಮಹಾನ್ ಸಂತ, ಮಹಾನ್ ಬ ಏನು ಆಧ್ಯಾತ್ಮಿಕ ಜೀವಿ ಕ್ರಿಸ್ತ ಶಕ ಎಂಟುನೂರ ಇಪ್ಪತ್ತರಲ್ಲಿ ಇವರು ಮರಣವನ್ನು ಹೊಂದ್ತಾರೆ. ಇವರ ಸಮಾಧಿ ಎಲ್ಲಿದೆ ಅಂತ ಬಂದ್ರೆ ಉತ್ತರಾಖಂಡದ ಕೇದಾರನಾಥದಲ್ಲಿದೆ. ಶಂಕರಾಚಾರ್ಯನವರ ಹಲವಾರು ಶಿಷ್ಯರ ಬಳಗವನ್ನು ಹೊಂದಿದ್ರು. ಅದರಲ್ಲಿ ಪ್ರಥಮ ಶಿಷ್ಯ ಯಾರು ಅಂತ ಬಂದ್ರೆ ಶಂಕರಾಚಾರ್ಯನ ಶಂಕರಾಚಾರ್ಯನವರ ಪ್ರಥಮ ಶಿಷ್ಯ ಕಾಶಿಯ ವಿಷ್ಣು ಶರ್ಮಾ. ಹಲವಾರು ಶಿಷ್ಯಂದರ ಒಂದು ಬಳಗವನ್ನು ಹೊಂದಿರುವಂತಹ ಶಂಕರಾಚಾರ್ಯನವರ ಅತ್ಯಂತ ಪ್ರಮುಖವಾಗಿ ಶಿಷ್ಯಂದ್ರಂದ್ರೆ ಸುರೇಶ್ವರಾಚಾರ್ಯ, ಭಾರತೀ ದೇವಿ, ತೋಟಕಾಚಾರ್ಯ, ಹಸ್ತಮೂಲಕ, ಪದ್ಮಪಾದ ಅಂತಕ್ಕಂಥವ್ರು ಅತ್ಯಂತ ವಿಶೇಷನ ವಿಶೇಷ ಹೊಂದಿರುವಂತಹ ಶಿಷ್ಯಂದರ ಬಳಗವನ್ನು ಹೊಂದಿದ್ರು ಶಂಕರ.